ನಮಸ್ತೆ ನಮ್ಮೆಲ್ಲ Localfarmers YouTube channel ವೀಕ್ಷಕರಿಗೆ. ಇವತ್ತು ನಾವು ಫೈಬರ್ ದೋಟಿಯನ್ನು ಯಾವ ರೀತಿಯಲ್ಲಿ ಉಪಯೋಗಿಸುವುದು, ಇದರ ಉಪಯೋಗ ಹೇಗಿದೆ, ಪಂಪ್ ಯಾವ ಥರ ಇದೆ, ಈ ಎಲ್ಲ ವಿಚಾರಗಳನ್ನು ಒಳಗೊಂಡ ಒಂದು 25 ನಿಮಿಷಗಳ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ಒಂದೊಂದು ವಿಚಾರಗಳನ್ನು ಕೂಡ ವಿವರಿಸಲಾಗಿದೆ.
ನೋಡಿ, ನಾನಿಲ್ಲಿ ದೋಂಟಿ ತೋರಿಸ್ತಾ ಇದ್ದೀನಿ. ಇದು ಹೈಟೆಕ್ ಕಂಪನಿಯದ್ದು, balasubhramanya ಅವರದ್ದು ಪ್ರಾಡಕ್ಟ್ ಇದು. ನಾವು ಇದು ದೋಂಟಿಯನ್ನ ಪರ್ಚೇಸ್ ಮಾಡಿ ಒಂದು ತಿಂಗಳಾಯಿತು. ತುಂಬ ಒಂದು ಉಪಯುಕ್ತವಾದಂಥ ಸಾಧನ ನಮಗೆ ಇದು ದೋಂಟಿ. ಅಂದರೆ ಇದರಿಂದ ನಮಗೆ ಔಷಧಿ ಬಿಡ್ಲಿಕ್ಕಾಗ್ತದೆ, ಅದೇ ರೀತಿ ತೆಂಗಿನಕಾಯಿ ತೆಗಿಲಿಕ್ಕಾಗ್ತದೆ, ಹಲಸಿನ ಕಾಯಿಗಳನ್ನು ಎಳೆದು ಹಾಕ್ಲಿಕ್ಕಾಗ್ತದೆ, ಇದೇ ರೀತಿ ಗೆಲ್ಲುಗಳನ್ನು ಕೂಡ ಎಳೆದು ಹಾಕುವ ಹಾಗೆ ಇರ್ತದೆ. ಸೊ ಇದೊಂದು ತುಂಬ ಒಂದು ಉಪಯುಕ್ತ ಸಾಧನ. ಸೊ ಇದರ ಬಗ್ಗೆ ನಾನು ಪೂರ್ತಿಯಾಗಿ ಹೇಳಲಿಕ್ಕಿದ್ದೇನೆ ವಿಚಾರಗಳನ್ನು. ನೋಡಿ, ಈ ರೀತಿ ಇರುತ್ತದೆ ಇದು. ಇದು ಔಷಧಿ ಬಿಡುವಂತ ನಾಸಲ್, ಇದು ಮೇಲ್ಗಡೆ ಇರುವಂಥದ್ದು.
ಗೆಲ್ಲು ಬಾದಿದೆ.
ಇಲ್ಲಿ ಕೆಳಗಡೆ ಇದು ಕನೆಕ್ಟರ್ಗಳು, ಕೆಳಗಡೆ ಇರುವಂತಹ ಕನೆಕ್ಟರ್ಗಳು. ಮೊದಲಿಗೆ ನಮ್ಮ ಸೆಟಪ್ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ತೋಟಕ್ಕೆ ಔಷಧಿ ಬಿಡಲಿಕ್ಕೆ ಬರುವಾಗ ನನ್ನ ಡ್ರೆಸ್ ಕೋಡ್ ಈ ರೀತಿಯಲ್ಲಿ ಇರ್ತದೆ. ನೋಡಿ, ಇದೆಲ್ಲ ರೈನ್ ಕೋಟ್, ನಾವೊಂದು ರೈನ್ ಕೋಟು ಈ ರೀತಿಯಲ್ಲಿ ಹಾಕಿರ್ತೇನೆ ನಾನು. ಔಷಧಿ ನಮ್ಮ ಮೈ ಮೇಲೆ ಬೀಳಬಾರ್ದು ಎನ್ನುವ ದೃಷ್ಟಿಯಿಂದ ಈ ರೀತಿಯಲ್ಲಿ ಕೋಟ್ ಹಾಕ್ಕೊಂಡಿದ್ದೇನೆ. ಈ ವಿಡಿಯೋದಲ್ಲಿ ನಾನೇನು ತುಂಬ ಡ್ರೆಸ್ ಕೋಡ್ ಮಾಡಿಕೊಂಡು ಮಾಡ್ತಾ ಇಲ್ಲ. ನಮ್ಮ ಕೃಷಿಕರು ಯಾವ ರೀತಿಯಲ್ಲಿ ಇರ್ತಾರೆ ಅದೇ ಡ್ರೆಸ್ ಕೋಡಲ್ಲಿ ನಾನಿವತ್ತು ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನೆಲ್ಲ ವಸ್ತುಗಳನ್ನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇದು ಒಂದು ಕ್ಯಾಪ್. ಈ ಔಷಧಿ ಕಣ್ಣಿಗೆ ಬೀಳುವಂಥ ಚಾನ್ಸಸ್ ತುಂಬ ಇರ್ತದೆ. ಇದು ದೋಂಟಿಯಲ್ಲಿರುವಂಥ ಒಂದು ಸಮಸ್ಯೆ ಕೂಡ ಇದೆ. ನಾವು ಔಷಧಿಯನ್ನು ಕೆಳಗಡೆ ನಿಂತುಕೊಂಡು ಬಿಡಲಿಕ್ಕಿರೋದು. 60, 70, 80 ಫೀಟ್ ಎತ್ತರಕ್ಕೆ ಹೋದಾಗ ಗಾಳಿ ಬರ್ತದೆ. ಆ ಗಾಳಿಗೆ ಔಷಧಿ ಕಣ್ಣಿಗೆ ಬೀಳುವಂಥ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಸೊ ಅದನ್ನು ತಪ್ಪಿಸ್ಲಿಕ್ಕಾಗಿ ನಾವು ಈ ಒಂದು ಕ್ಯಾಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಹಾಕ್ಕೊಳ್ತೇನೆ, ಬೇಕಾದಾಗ ಕೆಳಗಡೆ ಮಾಡಲಿಕ್ಕಾಗ್ತದೆ. ಸೊ ಇದೊಂದು ತುಂಬ ಉಪಯುಕ್ತವಾದಂತಹ ಒಂದು ಕ್ಯಾಪ್ ಇದು. ಇದನ್ನು ಎಲ್ಲರೂ ಉಪಯೋಗಿಸಬೇಕು. ಯಾಕಂದರೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ಆರೋಗ್ಯಕ್ಕೆ ಕೂಡ ನಾವು ತುಂಬ ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರುತ್ತೆ. ಔಷಧಿ ಇದರ ಮೇಲೆ ಬೀಳ್ತದೆ, ಹೌದು, ಔಷಧಿ ಇದರ ಮೇಲೆ ಬೀಳ್ತದೆ, ಮತ್ತು ಕಲೆಗಳಾಗುವಂಥ ಚಾನ್ಸಸ್ ಕೂಡ ತುಂಬ ಇರ್ತದೆ. ಸೊ ಅದಕ್ಕಾಗಿ ನಾನು ಬಾಲ್ದಿಯಲ್ಲಿ ನೀರು ಕೂಡ ಇಟ್ಟಿರ್ತೀನಿ. ಒಂದು 20 ನಿಮಿಷಕ್ಕೆ ಒಂದು ಸರ್ತಿ ಇದನ್ನು ಮುಳುಗಿಸಿಬಿಟ್ಟು ಇಲ್ಲಿ ತೊಳೆದುಕೊಳ್ತೇನೆ. ಅದು ತುಂಬ ಮುಖ್ಯ. ನೀರು ಇಟ್ಕೊಳ್ತೇನೆ ನಾನು ಹೋದಲ್ಲಿ ನೀರು ಇಟ್ಕೊಳ್ತೇನೆ ಫಸ್ಟಿಗೆ. ಅಂದರೆ ಪೆಟ್ರೋಲು ನೋಡಿ, ನಾವು ಉಪಯೋಗಿಸುವಂತಹ ಪಂಪುಗಳು ಕೆಲವು ಬಾರಿ ಆಯಿಲ್ ಮಿಕ್ಸ್ ಮಾಡೋದಿರ್ಬೋದು, ಆಯಿಲ್ ಮಿಕ್ಸ್ ಮಾಡದೇ ಇರುವಂಥದ್ದು ಇರ್ಬೋದು. ಸೊ ನಾನು ಪ್ಯೂರ್ ಪೆಟ್ರೋಲ್ ಆದರೆ ಪೆಟ್ರೋಲ್ ಅಂತ ಬರೆದು ಇಟ್ಟಿರ್ತೇನೆ, ಯಾಕಂದರೆ ಮಿಕ್ಸ್ ಆಗಬಾರ್ದು ಯಾವ ಕಾರಣಕ್ಕೂ ಸಹ. 2 ಸ್ಟ್ರೋಕ್ ಇರುತ್ತೆ, 4 ಸ್ಟ್ರೋಕ್ ಇರುತ್ತೆ. ಏನಿದು ಇದರ ವ್ಯತ್ಯಾಸ ಏನು ಅಂತ ಹೇಳ್ತೀನಿ ನಾನು. ಬಟ್ ನಾನು ಇಲ್ಲಿ ಹೇಳ್ತಾ ಇರೋದು ನಾನು ಈ ರೀತಿಯಲ್ಲಿ ಒಂದು ಮಾರ್ಕಿಂಗ್ ಮಾಡಿರ್ತೇನೆ. ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ ಇದು. ನೋಡಿ, ಇದು ಗ್ರೀಸು. ಪಂಪಿಗೆ ಹಾಕಲಿಕ್ಕೆ ಗ್ರೀಸು ತುಂಬ ಮುಖ್ಯ ಇರುತ್ತೆ. ಸೊ ಅದಕ್ಕೆ ಒಂದು ಗ್ರೀಸ್ ತಗೊಂಡಿದ್ದೇನೆ. ಸಣ್ಣ ಒಂದು ಕಟ್ಟಿಂಗ್ ಪ್ಲೇಯರ್, ಇದು ಬರೇ ಸಣ್ಣದು, ದೊಡ್ಡದಲ್ಲ. ನಮ್ಮ ಕಿಸೆಯಲ್ಲಿ ಹಾಕಿಕೊಳ್ಳಿಕ್ಕೆ ಈ ರೀತಿಯಲ್ಲಿ ನಾನು ಹಾಕ್ಕೊಂಡಿರ್ತೇನೆ. ಯಾವತ್ತೂ ಕೂಡ ಈ ರೀತಿಯಲ್ಲಿ ಇರುತ್ತೆ ಇದು. ನಂತರ ಈ ರೀತಿ ಒಂದು ಟೇಪ್ ಇದೆ ಇದು. ಸೊ ಲೀಕೇಜ್ ಬಾರದ ಹಾಗೆ ಹಾಕಲಿಕ್ಕೆ, ಅದು ಎಲ್ಲಿಯಾದರೆ ಲೀಕೇಜ್ ಬಂದರೆ ಇದನ್ನು ಹಾಕ್ಕೊಳ್ಳಿಕ್ಕೆ ಇದನ್ನು ತಗೊಂಡಿರ್ತೇನೆ. ಮತ್ತು ಎರಡು ಸ್ಪ್ಯಾನರ್ಗಳು ನೋಡಿ, ತುಂಬ ಮುಖ್ಯ ಇದು. 14 15 14 15 16 17 ಈ ರೀತಿಯ ಎರಡು ಸ್ಪ್ಯಾನರ್ಗಳನ್ನು ತಗೊಂಡಿದ್ದೇನೆ. ಇಷ್ಟು ವಸ್ತುಗಳು ನಮಗೆ ಈ ಔಷಧಿ ಬಿಡುವಾಗ ಬೇಕಾಗಿ ಇರ್ತದೆ. ಸೊ ನಾನೀಗ ನಮ್ಮ ಪಂಪ್ ಯಾವುದು ಮತ್ತು ಪಂಪಿನಲ್ಲಿರುವ ಸೆಟ್ಟಿಂಗ್ ಯಾವ ರೀತಿಯಲ್ಲಿ ಇದೆ ಅಂತೇಳಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ನಮ್ಮ ಹತ್ರ ಇರುವ ಪಂಪ್ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಓದ್ಕೊಳ್ಳಿ, ಇದು 4 ಸ್ಟ್ರೋಕ್ ಪಂಪ್ ಇದು. ನೋಡಿ, ಇದು ನಮ್ಮಲ್ಲಿರುವಂಥ ಪಂಪು. ಕಳೆದ ವರ್ಷದಿಂದ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಒಂದು ಅಂದಾಜು ಒಂದು 250 ಗಂಟೆ ಈ ಪಂಪ್ ರನ್ ಆಗಿದೆ. ತುಂಬ ಚೆನ್ನಾಗಿ ನಮಗೆ ಕೆಲಸ ಮಾಡ್ತಾ ಇದೆ. ಮೊದಲು ಕೂಡ ಇತ್ತು ನಮ್ಮ ಹತ್ರ ಪಂಪುಗಳು. ನಾವು ತಗೊಳ್ಳೋದು 4 ಸ್ಟ್ರೋಕ್ ಪಂಪ್ ಇದು. ಇದು 4 ಸ್ಟ್ರೋಕ್ ಪಂಪ್ಗಳನ್ನೇ ನಾವು ಈ ಔಷಧಿ ಬಿಡುವಾಗ ಉಪಯೋಗಿಸಬೇಕು. ಮತ್ತು ಈ ಸಬ್ಸಿಡಿ ಸಿಗತ್ತೆ ಅಂಥೇಳಿ ಸಬ್ಸಿಡಿ ಕ್ಲೈಮ್ ಸಿಗುವಂಥ ಪಂಪುಗಳನ್ನು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ 30-35 ಸಾವಿರ ಹೇಳ್ತಾರೆ. ಅದೇ ಪಂಪುಗಳು ಮಾರುಕಟ್ಟೆಯಲ್ಲಿ 15-16 ಸಾವಿರಕ್ಕೆಲ್ಲ ಸಿಗುವಾಗೆ ಇರ್ತದೆ. ಸೊ ಈ ಪಂಪಿಗೆ ಇವತ್ತು 12-13 ಸಾವಿರಕ್ಕೆ ಈ ಪಂಪು ಸಿಗ್ತದೆ. ಸೊ ಈ ರೀತಿಯ ಸಣ್ಣ ರೇಟಿಗೆ ಸಿಗುವಂಥ ಪಂಪುಗಳು ನಮಗೆ ಧಾರಾಳ ಸಾಕಾಗಿರ್ತದೆ. ನಾವು ಒಂದು ದಿಕ್ಕಿಂದ ಒಂದು ದಿಕ್ಕಿಗೆ ಎತ್ಕೊಂಡು ಹೋಗಲಿಕ್ಕೆ, ಒಬ್ಬರಿಗೆ ಔಷಧಿ ಬಿಡಲಿಕ್ಕೆ ಧಾರಾಳ ಸಾಕಾಗಿರುತ್ತೆ. ಆರಾಮದಲ್ಲಿ ಒಬ್ಬರಿಗೆ ಎತ್ಕೊಂಡು ಹೋಗ್ಬೋದು. ನೋಡಿ, ಒಂದು 12 kg ಇದೆ ಅಷ್ಟೇ, ವೆಯ್ಟ್ ಇರೋದು 12 kg. ಈ ಸಬ್ಸಿಡಿಯ ದೊಡ್ಡ ಪಂಪುಗಳನ್ನು ಎತ್ಕೊಂಡು ಹೋಗೋದು ಕಷ್ಟ, ತೋಟದ ಮಧ್ಯದಲ್ಲಿ ಇಡಲಿಕ್ಕೆ ಎಲ್ಲ ಕೆಲಸ ತುಂಬ ಕಷ್ಟ ಆಗಿರುತ್ತೆ. ಸೊ ಎಲ್ಲಿ ಬೇಕಾದರೆ ಎತ್ಕೊಂಡು ಆರಾಮ್ಸೆ ಹೋಗಲಿಕ್ಕೆ ಚಾನ್ಸಸ್ಗಳು ಇರುತ್ತೆ. ನೋಡಿ, ಪಂಪಿನಲ್ಲಿ ಬೇಸಿಕ್ ಆಗಿರುವಂಥ ವಿಚಾರಗಳನ್ನು ತೋರಿಸ್ತೀನಿ. ನೋಡಿ, ಇದು ಪೆಟ್ರೋಲ್ ಹಾಕ್ಲಿಕ್ಕಿರೋದು. ಪೆಟ್ರೋಲನ್ನೇ ಹಾಕಬೇಕು, ಆಯಿಲ್ ಮಿಕ್ಸ್ ಆದದ್ದು ಹಾಕಲೇಬಾರ್ದು. ಮತ್ತು ಇದರಲ್ಲಿರುವಂಥ ಕೆಲವು ಸೆಟಪ್ಸ್ ನೋಡುವ. ನೋಡಿ, ಇದು ಗ್ರೀಸ್ ಹಾಕ್ಲಿಕ್ಕಿರುವಂಥದ್ದು. ಸೊ ಗ್ರೀಸನ್ನು ನಾವು ಹಾಕ್ತಾ ಬೇಕು. ಇದರಲ್ಲಿ ಮುಗ್ದ ತಕ್ಷಣ ಮತ್ತೆ ತುಂಬಿಸಿ ಮತ್ತೆ ಗ್ರೀಸ್ ಹಾಕಬೇಕು. ಸೊ ಈ ರೀತಿ ಟೈಟ್ ಮಾಡಬೇಕು. ಒಂದು ಅರ್ಧ ಗಂಟೆ ಆದ ತಕ್ಷಣ ಮತ್ತೆ ಸ್ವಲ್ಪ ಟೈಟ್ ಮಾಡಿದರೆ ಉತ್ತಮ, ಅಥವಾ ಒಂದು ಗಂಟೆಗಾದರೂ ಒಂದು ಬಾರಿ ಸ್ವಲ್ಪ ಟೈಟ್ ಮಾಡ್ಕೊಳ್ಬೇಕು. ಇದು ಗ್ರೀಸು, ಇದು ಒಳಗಡೆ ಗ್ರೀಸ್ ಹೋಗುತ್ತೆ ಇಲ್ಲಿ.
ಅದೇ ರೀತಿ ಇಲ್ಲೊಂದು ಸೆಟಪ್ ಇದೆ ನೋಡಿ. ಇದು ನಮ್ಮ ಇನ್ಪುಟ್ ಮತ್ತು ಔಟ್ಪುಟ್, ಅಂದರೆ ನಮ್ಮ ಈ ಡ್ರಮ್ಮಿನಲ್ಲಿರುವಂಥ ಔಷಧಿಯನ್ನು ಒಳಗಡೆ ಪಂಪಿನ ಒಳಗಡೆ ಬಂದು ಹೊರಗಡೆ ಹೋಗುವ ಹಾಗೆ ಕಂಟ್ರೋಲ್ ಮಾಡಲಿಕ್ಕೆ ಇರುವಂತಹ ಒಂದು ವ್ಯವಸ್ಥೆ ಇಲ್ಲಿ. ಇದು ಗೇಟ್ ವಾಲ್ ಅಂತ ಹೇಳ್ಬೋದು ಇದನ್ನು. ನೋಡಿ, ಔಷಧಿ ಬಿಡುವ ದೋಂಟಿಯ ಮೇಲ್ಭಾಗದಲ್ಲಿ ಈ ಕನೆಕ್ಟರ್ ಅಂತ ಹೇಳ್ಬೋದು. ಈ ಕನೆಕ್ಟರ್ನಲ್ಲಿ ಈ ರೀತಿ ಈ ರಾಡನ್ನು ತೆಗಿಲಿಕ್ಕಾಗತ್ತೆ ನೋಡಿ. ಇದು ಔಷಧಿ ಬಿಡಲಿಕ್ಕೆ ಇರುವಾಗ ಈ ರಾಡನ್ನು ಕನೆಕ್ಟ್ ಮಾಡ್ತೇವೆ, ಬೇಡ ಆದರೆ ಇದನ್ನು ಪೈಪನ್ನು ತೆಗೆದು ಹೊರಗಡೆ ಇಡ್ತೇವೆ. ಅದೇ ರೀತಿ ಈಗ ತೆಂಗಿನಕಾಯಿ ತೆಗಿಬೇಕು ಅಥವಾ ಅಡಿಕೆ ತೆಗಿಬೇಕು ಅಥವಾ ಹಲಸಿನಕಾಯಿ ತೆಗಿಬೇಕು ಅಂಥ ಸಂದರ್ಭದಲ್ಲಿ ಇದನ್ನು ನಾವು ಕನೆಕ್ಟ್ ಮಾಡಬೇಕು. ನೋಡಿ, ಈ ರೀತಿ ಕತ್ತಿಯನ್ನು ಕನೆಕ್ಟ್ ಮಾಡಿ ಈ ರಾಡನ್ನು ಇದರ ಒಳಗಡೆ ಹಾಕಿ ಇದನ್ನು ಟೈಟ್ ಮಾಡಬೇಕು. ನೋಡಿ, ಇದು ಹಾಕ್ತೇನೆ, ಈ ಕ್ಲ್ಯಾಂಪನ್ನು ಟೈಟ್ ಮಾಡ್ತೇನೆ, ಮತ್ತು ಇದನ್ನು ಟೈಟ್ ಮಾಡಬೇಕು. ಈ ರೀತಿಯಲ್ಲಿ ಟೈಟ್ ಮಾಡಿಕೊಳ್ಬೇಕು. ಸೊ ತೆಂಗಿನಕಾಯಿ ಅಥವಾ ಈ ಹಲಸಿನಕಾಯಿ ಎಲ್ಲ ತೆಗೆಯುವಾಗ ನಮಗೆ ಟೈಟ್ ಜಾಸ್ತಿ ಕರೆಕ್ಟಾಗಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಸ್ಪ್ಯಾನರ್ ಕೂಡ ನಾನು ನನ್ನ ಜೇಬಲ್ಲಿ ಇಟ್ಕೊಳ್ತೇನೆ ಅಂತ ಹೇಳಿದ್ದೇನೆ ನಾನು. ಇದರಿಂದ ಸ್ವಲ್ಪ ಟೈಟ್ ಜಾಸ್ತಿಯೇ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಈ ಕತ್ತಿ ಜಾರಿ ಬೀಳುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಈ ರೀತಿಯಲ್ಲಿ ನಾನು ಟೈಟ್ ಮಾಡ್ಕೊಳ್ತೇನೆ. ತುಂಬ ಟೈಟ್ ಬೇಕಾಗುತ್ತೆ, ಗಟ್ಟಿ. ಇದು ತುಂಬ ಒಂದು ಉಪಯುಕ್ತ ಸಾಧನ, ಜೇಬಲ್ಲಿ ಇರಲೇಬೇಕು. ಕೆಲವು ಸರ್ತಿ ನಿಮಗೆ ಬೇರೆ ಬೇರೆ ಸೆಟಪ್ಗಳು ಬರುತ್ತೆ, ಬೇರೆ ಬೇರೆ ದೋಂಟಿಯವರದ್ದು ಸೆಟಪ್ ಬೇರೆ ಬೇರೆ ರೀತಿ ಇದೆ.
ನೋಡಿ, ನಮಗೆ ಇವತ್ತು ಔಷಧಿ ಬಿಡಲಿಕ್ಕಿರೋದು, ಅದಕ್ಕಾಗಿ ಈ ಕತ್ತಿ ನಮಗೆ ಈಗ ಸದ್ಯಕ್ಕೆ ಉಪಯೋಗ ಇಲ್ಲ, ಬದಿಯಲ್ಲಿ ಇಡ್ತೇನೆ. ಈಗ ನಾನು ಈ ಔಷಧಿ ಬಿಡಲಿಕ್ಕೆ ಬೇಕಾದಂತಹ ಈ ರಾಡನ್ನು ಕನೆಕ್ಟ್ ಮಾಡ್ತೀನಿ. ನೋಡಿ, ಈ ರಾಡನ್ನು ಇದಕ್ಕೆ ಫಿಕ್ಸ್ ಮಾಡ್ಕೊಂಡಿದ್ದೇನೆ. ನಂತರ ಇದು ನಾಸಲ್ ನೋಡಿ, ಈ ರೀತಿಯಲ್ಲಿದೆ. ಇದನ್ನು ಹೀಗೆ ಕ್ಲ್ಯಾಂಪ್ ಟೈಟ್ ಮಾಡಿಕೊಂಡು ಟೈಟ್ ಮಾಡ್ಕೊಳ್ತೇನೆ. ಔಷಧಿ ಬಿಡುವಾಗ ಇದು ತುಂಬ ಟೈಟ್ ಆಗಬೇಕಾಗಿ ಇಲ್ಲ, ಹದ ಟೈಟ್ ಇದ್ದರೆ ಸಾಕಾಗ್ತದೆ ಔಷಧಿ ಬಿಡುವಾಗ. ಅಂದರೆ ತೆಂಗಿನಕಾಯಿ ತೆಗೆಯುವಾಗ ಟೈಟ್ ಚೆನ್ನಾಗಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಸೆಟಪ್ ಇದೆ. ಇದಕ್ಕೆ ಸ್ಪ್ಯಾನರ್ ಬೇಕು ಅಂತ ಹೇಳಿದ್ದು, ಇದನ್ನೆಲ್ಲ ತೆಗಿಲಿಕ್ಕೆ ಕೂಡ ಆಗತ್ತೆ. ಅದಕ್ಕಾಗಿ ಈ ಸ್ಪ್ಯಾನರ್ಗಳನ್ನು ಉಪಯೋಗ ಮಾಡೋದು. ನೋಡಿ, 14, 15, 16, 17 ಎಲ್ಲ ಸ್ಪ್ಯಾನರ್ಗಳು ತುಂಬ ಉಪಯುಕ್ತವಾದಂಥ ಸ್ಪ್ಯಾನರ್ಗಳು. ನೋಡಿ, ಇದನ್ನು ತೆಗಿಲಿಕ್ಕೆ ಆಗತ್ತೆ. ಈ ರೀತಿಯಲ್ಲಿ ತೆಗೆಯೋದು ಇದನ್ನು. ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬೇಸಿಕ್ ಸೆಟಪ್ಪು ಎಲ್ರಿಗೆ ಸಹ ತಿಳಿದಿರಬೇಕು ಅನ್ನುವಂಥ ದೃಷ್ಟಿಯಿಂದ ಇದನ್ನು ತೋರಿಸಿರ್ತೀನಿ. ನೋಡಿ, ಇದು ಚೇಂಜ್ ಮಾಡಲಿಕ್ಕೆ ಆಗ್ತದೆ. ಇದರಲ್ಲಿ ಬೇರೆ ಬೇರೆ ವಿಧದ ಈ
ನಾಜಲ್ಗಳು ಬರುತ್ತೆ ನೋಡಿ. ಇದು ನಮಗೆ ತುಂಬ ಇಷ್ಟ ಆದಂಥ ನಾಜಲು. ಅಂದಾಜು 15ರಿಂದ 20 ಫೀಟ್ವರೆಗೆ ದೂರ ಹೋಗುತ್ತೆ ಮತ್ತು ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಸ್ಪ್ರೆಡ್ ಆಗುತ್ತೆ. ಸೊ ಔಷಧಿ ಬಿಡುವಾಗ ಈ ನಾಜಲ್ ನನಗೆ ತುಂಬ ತುಂಬ ಇಷ್ಟ ಆಗಿದೆ. ಇದರಿಂದ ದೂರ, ತುಂಬ ದೂರ ಬರುವಂಥದ್ದು ಕೂಡ ಇದೆ. ಅದನ್ನು ನಾನು ಉಪಯೋಗ ಮಾಡ್ತಾ ಇಲ್ಲ. ತುಂಬ ಸ್ಟ್ರೈಟ್ ಹೋಗಿ ನಂತರ ಅಲ್ಲಿ ಸ್ಪ್ರೆಡ್ ಆಗೋದು, ಅದು ಇಷ್ಟ ಆಗಿಲ್ಲ ನನಗೆ. ಅದೇ ರೀತಿ ಇದು ಅವರು ಕೊಟ್ಟಂಥ ನಾಜಲು ಅದು ತುಂಬ ಹತ್ತಿರ ಇದೆ, ತುಂಬ ಹತ್ತಿರ ಈ ರೀತಿಯಲ್ಲಿ ಹೋಗುವಾಗೆ ಇದೆ ಸ್ಪ್ರೆಡ್ ಆಗಿಕೊಂಡು, ಅದು ಕೂಡ ನನಗೆ ಇಷ್ಟ ಆಗಿಲ್ಲ. ನಮಗೆ ತೋಟದಲ್ಲಿ ಈ ನಾಜಲು ತುಂಬ ಇಷ್ಟ ಆಗಿದೆ. ನಾನು ಮೇಲೆ ನಿಮಗೆ ತೋರಿಸ್ತೇನೆ ಯಾವ ರೀತಿಯಲ್ಲಿ ಔಷಧಿ ಹೋಗುತ್ತೆ ಅಂತೇಳಿ ಮುಂದೆ ನಮ್ಮ ವಿಡಿಯೋದಲ್ಲಿ. ನೋಡಿ, ಈ ಟೇಪ್ ತುಂಬ ಮುಖ್ಯ ಆಗಿರುತ್ತೆ. ಈ ವಾಷರ್ಗಳು ಬೇಕು, ಈ ರೀತಿಯ ವಾಷರ್ಗಳು. ಕೆಲವು ಬಾರಿ ವಾಷರ್ ಮಿಸ್ ಆಗಿಬಿಟ್ರೆ ಇದನ್ನು ಹಾಕಿಬಿಟ್ಟು ಮ್ಯಾನೇಜ್ ಮಾಡಲಿಕ್ಕಾಗತ್ತೆ. ತುಂಬ ಟೈಟ್ ಮಾಡಿ ಹಾಕ್ಲಿಕ್ಕಿರುವಂಥ ಒಂದು ವ್ಯವಸ್ಥೆ ಇದು. ಈ ರೀತಿಯಲ್ಲಿ ಹಾಕಿ ನೋಡಿ, ಈ ರೀತಿಯಲ್ಲಿ ಉಪಯೋಗಿಸ್ಬೋದು. ಇಲ್ಲಿ ಒಂದು ರೌಂಡ್ ಹಾಕಿ ಕಟ್ ಮಾಡಿ ಮತ್ತೆ ಉಪಯೋಗಿಸ್ಲಿಕ್ಕಾಗ್ತದೆ. ನೋಡಿ, ಈ ರೀತಿಯಲ್ಲಿ ನಾನು ತೋರಿಸ್ತೇನೆ ನಿಮಗೆ ಯಾವ ರೀತಿಯಲ್ಲಿ ಅಂತ. ನೋಡಿ, ಇದು ಸಹ ಒಂದು ವಾಷರ್ ಥರನೇ ಕೆಲಸ ಮಾಡುತ್ತೆ. ಇದು ಲೀಕೇಜನ್ನು ಅವಾಯ್ಡ್ ಮಾಡುತ್ತೆ. ನಮ್ಮ ಔಷಧಿ ಬಿಡುವ ಈ ಒಂದು ಪಂಪು ಅಥವಾ ಈ ಸೆಟ್ಟಿಂಗಲ್ಲಿ ಲೀಕೇಜ್ ಅನ್ನೋದು 0 ಡ್ರಾಪ್ ಇರಬೇಕು. ಆಗಲೇ ನಮ್ಮ ಔಷಧಿ ನಮ್ಮ ತೋಟಕ್ಕೆ ಬೇಕಷ್ಟು ಸರಿಯಾಗಿ ಸಿಂಪಡಿಸಲಿಕ್ಕೆ ಆಗ್ತದೆ. ನೋಡಿ, ಈ ರೀತಿ ಟೈಟ್ ಮಾಡ್ಕೊಂಡಿದ್ದೇನೆ. ಸೊ ಈ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಬೇರೆ ಬೇರೆ ದಿಕ್ಕಲ್ಲಿ ಇದನ್ನು ಉಪಯೋಗಿಸಬೇಕಾಗಿ ಬರ್ತದೆ. ತೋರಿಸ್ತೇನೆ ನಾನು ಬೇರೆ.
ನೋಡಿ, ಇದು ಟೆಫ್ಲಾನ್ ಟೇಪನ್ನು ಈ ರೀತಿಯಲ್ಲಿ ಹಾಕ್ತಾ ಇದ್ದೇನೆ ನಾನು. ಒಂದು 2 ರೌಂಡು ಹಾಕಿದರೆ ಚೆನ್ನಾಗಿರತ್ತೆ. ಇದು ನಾವು ಎಲ್ಲೆಲ್ಲ ಪೈಪು ಕನೆಕ್ಟ್ ಮಾಡ್ತೇವೋ ಆ ಜಾಗೆಗೆ ಇದನ್ನು ಹಾಕಬೇಕಾಗಿ ಬರುತ್ತೆ. ಇದು ತುಂಬ ಮುಖ್ಯವಾದಂಥ ಒಂದು ವಸ್ತು. ಈ ರೀತಿಯಲ್ಲಿ ಹಾಕ್ಕೊಳ್ತೇನೆ ನಾನು. ಈ ರೀತಿ ಹಾಕ್ಕೊಂಡಿದ್ದೇನೆ ನೋಡಿ, ಟೈಟಾಗಿ ಈ ರೀತಿಯಲ್ಲಿ ಹಾಕ್ಕೊಳ್ಳೋದು. ನಾನೀಗ ಪೈಪನ್ನು ಕನೆಕ್ಟ್ ಮಾಡ್ತೀನಿ ನೋಡಿ. ಇದು ಕನೆಕ್ಟರು ಇಲ್ಲಿಗೆ ಇಟ್ಟು ಟೈಟ್ ಮಾಡ್ತೇನೆ ಅಷ್ಟೇ. ತುಂಬ ಸಿಂಪಲ್ ಆಗಿದೆ. ಓಕೆ, ನಾನು ಇದಕ್ಕೆಲ್ಲ ಈ ಕಟ್ಟಿಂಗ್ ಪ್ಲೇಯರೇ ಯೂಸ್ ಮಾಡೋದು. ಸ್ಪ್ಯಾನರ್ ಎಲ್ಲದಕ್ಕೂ ಬೇಕಾಗಿ ಇಲ್ಲ, ಆದರೆ ಸ್ವಲ್ಪ ಟೈಟ್ ಚೆನ್ನಾಗಿ ಮಾಡಿಕೊಳ್ಬೇಕು ಈ ರೀತಿ. ನೋಡಿ, ಸ್ಪ್ಯಾನರ್ ಇದ್ದರೆ ಒಳ್ಳೆಯದು, ತೊಂದರೆ ಇಲ್ಲ, ಅದನ್ನು ಟೈಟ್ ಮಾಡಲಿಕ್ಕೆ ಆಗ್ತದೆ. ಸೊ ಈ ರೀತಿಯಲ್ಲಿ ಟೈಟ್ ಮಾಡ್ಕೊಂಡಿದ್ದೇನೆ. ನಂತರ ಗ್ರೀಸು, ಇದೆಲ್ಲ ಗ್ರೀಸೆಲ್ಲ ಹಾಕಿ ಆಗಿದೆ.
ನೋಡಿ, ಈ ಇನ್ನೊಂದು ತುದಿಯನ್ನು, ಪೈಪಿನ ಇನ್ನೊಂದು ತುದಿಯನ್ನು ಇಲ್ಲಿ ದೋಂಟಿಗೆ ಕನೆಕ್ಟ್ ಮಾಡಲಿಕ್ಕೆ ಇರೋದು. ದೋಂಟಿಗೆ ಕನೆಕ್ಟ್ ಮಾಡುವಲ್ಲಿ ಸಹ ನಾವು ಯಾವ ರೀತಿಯಲ್ಲಿ ಸೆಟಪ್ ಮಾಡಿದ್ದೇವೆ ಅಂತ ಹೇಳ್ತೇನೆ. ನಮ್ಮ ತೋಟಗಳು ಸಣ್ಣ ತೋಟಗಳಿರ್ಬೋದು, 20 ಫೀಟ್ ಒಳಗಡೆ ಔಷಧಿ ಬಿಡುವಂಥದ್ದು ಇರ್ಬೋದು. ಆಗ ನಾವು ಈ ದೋಂಟಿಯನ್ನು ಉಪಯೋಗವೇ ಮಾಡೋದಿಲ್ಲ. ಡೈರೆಕ್ಟಾಗಿ ಈ ರೀತಿ ಒಂದು ಕನೆಕ್ಷನ್ ತಗೊಂಡಿದ್ದೇನೆ. ನೋಡಿ, ಈ ರೀತಿಯ ಗಟರ್ ಪಂಪಿನದ್ದು ಸ್ಪ್ರೇಯರ್ ಇದೆ. ಈ ರೀತಿಯಲ್ಲಿ ಸ್ಪ್ರೇಯರು, ಇದಕ್ಕೆ ಡೈರೆಕ್ಟ್ ಇಲ್ಲಿಂದ ಕನೆಕ್ಟ್ ಮಾಡೋದು. ನೋಡಿ, ಈ ರೀತಿ ಕನೆಕ್ಟ್ ಮಾಡೋದು, ಔಷಧಿ ಬಿಡೋದು. ಇಲ್ಲಿಗೆ ಟೈಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಬೇಕಷ್ಟು ಟೈಟ್ ಮಾಡೋದು, ಔಷಧಿ ಬಿಡೋದು. ಸ್ವಲ್ಪ ಟೈಟ್, ಚೆನ್ನಾಗಿ ಟೈಟ್ ಮಾಡ್ಕೊಳ್ಬೇಕು. ಅದಕ್ಕೆ ಕೂಡ ನಾವು ಈ ಕಟ್ಟಿಂಗ್ ಪ್ಲೇಯರನ್ನು ಉಪಯೋಗ ಮಾಡೋದು. ನೋಡಿ, ಈ ರೀತಿಯಲ್ಲಿ ಹಾಕೋದು. ಓಕೆ, ಸೊ ಈ ರೀತಿ ಮಾಡಿಕೊಂಡು ಔಷಧಿ ಬಿಡಲಿಕ್ಕೆ ಇರುವ ಒಂದು ಸೆಟಪ್. ಇದಕ್ಕೆ ದೋಂಟಿ ಉಪಯೋಗನೇ ಮಾಡೋದಿಲ್ಲ, ಜಸ್ಟ್ ಪಂಪಿಂದ ಈ ರೀತಿಯ ಕನೆಕ್ಷನ್ ತಗೊಂಡಿದ್ದೇವೆ. ಈಗ ಇರುವ ಇಲ್ಲೊಂದು ಸೆಟಪ್ಪನ್ನು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇದೇ ಪೈಪನ್ನು ನಾವು ನಮ್ಮ ದೋಂಟಿಗೆ ಕೂಡ ಕನೆಕ್ಟ್ ಮಾಡಬೇಕು. ಈಗ ಇದನ್ನು ಸೈಡಿಗೆ ಇಟ್ಟಿದ್ದೇನೆ, ನಮಗೆ ಈಗ ಅವಶ್ಯಕತೆ ಇಲ್ಲ ಹೇಳಿ ಸೈಡಿಗೆ ಇಟ್ಟಿದ್ದೇನೆ. ಇದನ್ನು ಈಗ ದೋಂಟಿಗೆ ಕನೆಕ್ಟ್ ಮಾಡ್ತೇನೆ. ನೋಡಿ, ದೋಂಟಿಗೆ ಇಲ್ಲಿಂದ ಕನೆಕ್ಷನ್ನು. ನೋಡಿ, ತುಂಬ ಸಿಂಪಲ್ ಆಗಿದೆ ಸೆಟಪ್ ನಮ್ಮದು. ಕಾಂಪ್ಲೆಕ್ಸ್ ಸೆಟಪ್ ಕೊಟ್ಟಿಲ್ಲ, ಯಾಕಂದರೆ ಎರಡಕ್ಕೂ ಕೂಡ ಆಗಬೇಕು ಅಂತೇಳಿ ಸಣ್ಣ ಒಂದು ಕನೆಕ್ಟರ್ ಕೊಟ್ಟದ್ದು ನಾವು. ಟೈಟ್ ಚೆನ್ನಾಗಿ ಮಾಡ್ಕೊಳ್ಳಿ, ಲೀಕೇಜ್ ಅಂತೂ ಬರಲೇಬಾರ್ದು ನಮಗೆ. ನೋಡಿ, ಇಷ್ಟು ಸೆಟಪ್ಪು. ನಂತರ ಇಲ್ಲಿಂದ ಔಷಧಿ ಬಿಡಲಿಕ್ಕಿರೋದು, ಈ ರೀತಿ ಔಷಧಿ ಬಿಡಲಿಕ್ಕಿರುವಂಥ ಸೆಟಪ್ಪು. ಸೊ
ನೋಡಿ, ಇದರಲ್ಲಿ ಮುಖ್ಯವಾಗಿ ನಾವು ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಈ ಪೈಪ್ಗಳನ್ನು ಚೆನ್ನಾಗಿ ಆರ್ಗನೈಸ್ ಮಾಡಿ ಇಡಬೇಕು. ನೋಡಿ, ಇದೊಂದು ಮೇಲೆ ಇರುವಂತಹ ರಾಡು ಈ ರೀತಿಯಲ್ಲಿ ಸ್ಟ್ರೈಟ್ ಮಾಡೋದು. ನೋಡಿ, ಇದು ಅಂದಾಜೊಂದು 6 ಫೀಟ್ ಉದ್ದ ಇದೆ. ಇಲ್ಲಿಂದ ಈ ಪೈಪನ್ನು ಈ ರೀತಿಯಲ್ಲಿ ಕಟ್ಟೋದು. ಆಲ್ರೆಡಿ ನಾನು ಇಲ್ಲಿ ಕಟ್ಟಿದ್ದೇನೆ, ನಿಮಗೆ ತೋರಿಸ್ಲಿಕ್ಕಾಗಿ ಮತ್ತೊಮ್ಮೆ ಕಟ್ತಾ ಇದ್ದೇನೆ. ನೋಡಿ, ಈ ರೀತಿಯಲ್ಲಿ ಕಟ್ಟೋದು, ಇದು ತುಂಬ ಮುಖ್ಯ. ನಾವು ಈ ರೀತಿಯಲ್ಲಿ ಕಟ್ಟದೇ ಇದ್ದರೆ ಎಲ್ಲ ಪೈಪುಗಳು ಮೇಲೆ ಕೆಳಗೆ ಮಾಡುವಾಗ ಈ ಪೈಪುಗಳು ಒಂದೇ ರೀತಿಯಲ್ಲಿ ನಿಲ್ಲುವುದಿಲ್ಲ. ಒಂದು ರೀತಿ ಏನು ಹೇಳ್ತೇವೆ, ಸರಿಯಾಗಿ ಪೈಪನ್ನು ಬಿಡಿಸುವ ಹಾಗೆ ಇರುವುದಿಲ್ಲ. ಆ ರೀತಿಯ ಒಂದು ವ್ಯವಸ್ಥೆ ಆಗಿರ್ತದೆ. ಅದಕ್ಕಾಗಿ ಇಲ್ಲಿ ಒಂದು ಪೈಪ್ ಈ ರಿಂಗಿನ ಒಳಗಡೆ ಮತ್ತೆ ನಾವು ಇದನ್ನು ಹಗ್ಗದಿಂದ ಈ ರೀತಿಯಲ್ಲಿ ಕಟ್ಕೊಳ್ಬೇಕು. ಇದು ನಾವೇ ಮಾಡಬೇಕಾದಂಥ ಒಂದು ಸೆಟಪ್. ನೋಡಿ, ಮತ್ತೊಂದು ರಾಡನ್ನು ಸ್ಟ್ರೈಟ್ ಮಾಡ್ತಾ ಇದ್ದೀನಿ. ಈ ರೀತಿ ಸ್ಟ್ರೈಟ್ ಮಾಡಿದೆ ನೋಡಿ, ಇಲ್ಲಿ ಮತ್ತೆ ಕಟ್ಟಿದ್ದೇನೆ.
ಇಲ್ಲಿ ಮತ್ತೆ ಕಟ್ಟಿದ್ದೇನೆ. ಬೇಕಾದ್ರೆ ಸ್ವಲ್ಪ ಇದನ್ನು ದೊಡ್ಡದು ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಟೈಟಲ್ಲಿರೋದು ಉತ್ತಮ. ಗಟ್ಟಿಯಾಗಿ ಕಟ್ಟಿಕೊಂಡು ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಬೇಕು. 6 ಫೀಟ್ ಉದ್ದ ಇದೆ ಅಂದರೆ ಒಂದು 6.5 ಫೀಟ್ ಉದ್ದಕ್ಕೆ ಒಂದು ಇಲ್ಲಿ ಕಟ್ಕೊಳ್ಬೇಕು. ಮತ್ತೊಂದು ನೋಡಿ, ಈ ರೀತಿ ಟೈಟ್ ಮಾಡೋದು, ಮತ್ತೆ ಬಿಡಿಸೋದು, ಮತ್ತೊಂದು ಬಿಡಿಸೋದು. ನೋಡಿ, ಈ ರೀತಿ ಬಿಡಿಸ್ಕೊಂಡು ಹೋಗೋದು. ನೋಡಿ, ಈ ರೀತಿ ಬಿಡಿಸ್ಕೊಂಡು ಹೋಗೋದು. ಸೊ ಅದೇ ರೀತಿಯಲ್ಲಿ ಒಂದೊಂದನ್ನು ಮಾಡ್ಕೊಂಡು ಹೋಗಲಿಕ್ಕೆ ಆಗ್ತದೆ. ಮಾತ್ರ ನೆನ್ಪಿಟ್ಕೊಳ್ಳಿ, ಇದು ಕಟ್ಟಲೇಬೇಕು. ಕಟ್ಟದೇ ಇದ್ದರೆ ನಮಗೆ ಚೆನ್ನಾಗಿ ಆರ್ಗನೈಸ್ ಮಾಡಿ ಔಷಧಿ ಬಿಡಲಿಕ್ಕೆ ಆಗುವುದಿಲ್ಲ. ನೋಡಿ, ಈ ಡ್ರಮ್ಮಲ್ಲಿ ಸಹ ನಾವು ಒಂದು ಹೋಲ್ ಇದೆ ನೋಡಿ, ಇಲ್ಲಿ ಒಂದು ಹೋಲ್ ಮಾಡಿಟ್ಟದ್ದು ಈ ಹಗ್ಗ ಎಲ್ಲ ಕಟ್ಟಲಿಕ್ಕೆ, ಅಂದರೆ ಪೈಪ್ಗೆಲ್ಲ ಕೆಳಗಡೆ ಬೀಳಬಾರ್ದು, ಅದಕ್ಕಾಗಿ ಈ ರೀತಿಯಲ್ಲಿ ಒಂದು ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೇವೆ. ಎಲ್ಲರೂ ಈ ರೀತಿ ಡ್ರಮ್ಮಿಗೆ ಒಂದು ಹೋಲ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ಪೈಪ್ಗಳನ್ನು ಕಟ್ಟಲಿಕ್ಕಾಗತ್ತೆ. ಇದು ರಿಟರ್ನ್ ಬರುವಂಥ ಪೈಪ್ ಇದು. ನೋಡಿ, ಈ ರೀತಿ ರಿಟರ್ನ್ ಬರುವ ಪೈಪನ್ನು ಕೂಡ ನಾವು ಈ ಡ್ರಮ್ಮಿನ ಒಳಗಡೆ ಚೆನ್ನಾಗಿ ಹಾಕ್ಕೊಳ್ಬೇಕು. ಔಷಧಿ ಹೊರಗಡೆ ಹೋಗದ ಹಾಗೆ ಜಾಗೃತೆ ವಹಿಸೋದು ತುಂಬ ಮುಖ್ಯ. ನೋಡಿ, ಇವತ್ತು ನಾವು ಔಷಧಿ ಮಿಕ್ಸ್ ಮಾಡೋದು ಯಾವುದು ಅದನ್ನು ನಾನು ಇವತ್ತು ತೋರಿಸ್ತಾ ಇಲ್ಲ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಮೈಲ್ತುತ್ತು, ಸುಣ್ಣ ಎಷ್ಟು ಹಾಕಬೇಕು ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಇವತ್ತು ನಾನು ಔಷಧಿ ಬಿಡುವ ಈ ಸೆಟಪ್ ಯಾವ ರೀತಿಯಲ್ಲಿ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೊಂದು ಮುಖ್ಯ ವಿಚಾರ ನಾನು ಈ ಮಳೆಗಾಲದಲ್ಲಿ ಕಲ್ತದ್ದು, ಈ ರಾಡ್ಗಳೇನಿದೆ ಅದು ಸ್ವಲ್ಪ ಪಸೆ ಅಥವಾ ನೀರಿನ ಪಸೆ ಇದ್ರೆ ಒಳ್ಳೇದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಈ ರಾಡ್ಗಳು ಆರಾಮವಾಗಿ ಮೇಲೆ ಕೆಳಗಡೆ ಮಾಡಲಿಕ್ಕೆ ಅನುಕೂಲಕರ ಆಗಿರತ್ತೆ. ಸೊ ಈ ರೀತಿಯಲ್ಲಿ ನೀರು ಹಾಕ್ಕೊಳ್ಬೇಕು, ಚೆನ್ನಾಗಿ ಒದ್ದೆ ಆಗಬೇಕು. ಈ ರಾಡ್ಗಳೆಲ್ಲ ಒದ್ದೆ ಆಗಬೇಕು. ನೋಡಿ, ಈ ರೀತಿ ಒದ್ದೆ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಸಿಗೆಗಾಲದಲ್ಲಿ ಎಲ್ಲ ಮಾಡೋದು ಉತ್ತಮ. ಇದು ಒಮ್ಮೆ ಔಷಧಿ ಎಲ್ಲ ತಯಾರಾದ ಮೇಲೆ ನಾವು ಪಂಪು ಸ್ಟಾರ್ಟ್ ಮಾಡಿ ಔಷಧಿ ಎಷ್ಟು ದೂರ ಹೋಗ್ತಾ ಇದೆ ಅಂತ ಹೇಳಿ ನೋಡಬೇಕು. ಬೇಕಾದಷ್ಟು ದೂರ ಈ ನಾಜಲ್ ಮುಖಾಂತರ ಹೋಗ್ತಾ ಇದೆಯಾ ಅಂತ ಹೇಳಿ ನಾವು ಚೆಕಪ್ ಮಾಡ್ಕೊಳ್ಬೇಕು. ಅಂದ್ರೆ ಇಲ್ಲೊಂದು ಗೇಟ್ ವಾಲ್ ಏನಿದೆ ಇದನ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಔಷಧಿ ರಿಟರ್ನ್ ಈ ಡ್ರಮ್ಮಿಗೆ ಎಷ್ಟು ಹೋಗ್ತದೆ ಅಥವಾ ಈ ನಾಜಲ್ ಮುಖಾಂತರ ಎಷ್ಟು ದೂರಕ್ಕೆ ಹೋಗ್ತದೆ ಅದನ್ನ ಚೆಕ್ ಮಾಡಿಕೊಂಡೇ ನಾವು ಈ ದೋಂಟಿಯನ್ನ ಸ್ಟ್ರೈಟ್ ಮಾಡಲಿಕ್ಕೆ ಹೊರಡಬೇಕು. ನೋಡಿ, ನಾನೀಗ ಪಂಪ್ ಸ್ಟಾರ್ಟ್ ಮಾಡಿ ಆ ಗೇಟ್ ವಾಲನ್ನು ಅಡ್ಜಸ್ಟ್ ಮಾಡ್ತೀನಿ. ರಿಟರ್ನ್ ಎಷ್ಟು ಔಷಧಿ ಬರುತ್ತೆ ಅದನ್ನ ನಾವು ನೋಡ್ಕೊಳ್ಳೋಣ. ಅದೇ ರೀತಿ ಈ ನಾಸಲ್ ಮುಖಾಂತರ ಎಷ್ಟು ದೂರ ಹೋಗುತ್ತೆ ಅದನ್ನು ನೋಡೋಣ. ಅದು ಅಡ್ಜಸ್ಟ್ ಮಾಡಿಕೊಂಡೇ ನಾವು ಔಷಧಿ ಬಿಡಲಿಕ್ಕೆ ಪ್ರಾರಂಭಿಸಬೇಕು.
ನಾನು ಈಗ ಪಂಪ್ ಸ್ಟಾರ್ಟ್ ಮಾಡಿದ್ದೇನೆ. ಗೇಟ್ ವಾಲ್ ಪೂರ್ತಿ ಓಪನ್ ಮಾಡಿ ಇರುವುದರಿಂದಾಗಿ ಡ್ರಮ್ಮಿಗೆ ನೀರು ಬರುತ್ತಾ ಇದೆ ನೋಡಿ. ಈಗ ನಾನು ಸ್ವಲ್ಪ ಸ್ವಲ್ಪ ಗೇಟ್ ವಾಲನ್ನು ಟೈಟ್ ಮಾಡ್ತಾ ಇದ್ದೇನೆ. ಟೈಟ್ ಮಾಡುವುದರಿಂದಾಗಿ ನೀರಿನ ರಭಸ ಈ ಡ್ರಮ್ಮಿಗೆ ಬೀಳುವುದು ಕಡಿಮೆಯಾಗುತ್ತಾ ಬರುತ್ತಿದೆ ನೋಡಿ. ಹಾಗೆ ಪೈಪಲ್ಲಿ ನೋಡಬಹುದು, ಸ್ವಲ್ಪ ಮುದ್ದೆಯಾಗಲು ಪ್ರಾರಂಭ ಆಯಿತು. ಅಂದರೆ ನೀರಿನ ರಭಸ ಈ ಪೈಪಿನ ಮೂಲಕ ಹರಿಯಲು ಪ್ರಾರಂಭ ಆಗಿದೆ ನೋಡಿ. ಮತ್ತಷ್ಟು ಟೈಟ್ ಮಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದ್ದೇನೆ. ಡ್ರಮ್ಮಿಗೆ ನೀರು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ ನೋಡಿ, ನಿಧಾನ ಆಗಿತ್ತು. ಅದೇ ರೀತಿ ಈ ಪೈಪ್ ಮೂಲಕವಾಗಿ ಮುಂದಕ್ಕೆ ಸಾಗ್ತಾ ಇದೆ. ಮೊದಲಿಗೆ ಹಳದಿ ಪೈಪಿಗೆ ಬಂತು, ನಂತರ ಹಸಿರು ಪೈಪಿನ ಮೂಲಕವಾಗಿ ಹೊರಗಡೆ ಹರಿಯಲು ಪ್ರಾರಂಭ ಆಯಿತು ನೋಡಿ. ಈಗ ಇದರ ದೂರ ಅಂದಾಜು 15 ಫೀಟ್ ಇದೆ. ಅದೇ ರೀತಿ ನಾವು ಗೇಟ್ ವಾಲ್ಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ದೂರ ಬೇಕು ನೋಡಬೇಕು. ಕಂಟ್ರೋಲರನ್ನು ನಾನು ಬಿಟ್ಟ ತಕ್ಷಣ, ಅಂದರೆ ಔಷಧಿ ಹೊರಗಡೆ ಹೋಗ್ತಾ ಇಲ್ಲ ನೋಡಿ, ನೀರು ಡ್ರಮ್ಮಿಗೆ ಬರಲಿಕ್ಕೆ ಪ್ರಾರಂಭ ಆಯಿತು. ಸೊ ಇದು ಅಡ್ಜಸ್ಟ್ಮೆಂಟ್ ತುಂಬ ತುಂಬ ನಾಜೂಕಾಗಿ ಮಾಡಬೇಕಾಗಿದೆ ನೋಡಿ. ಕಂಟ್ರೋಲರ್ ನಾನು ಹಿಡಿದ ತಕ್ಷಣ ಔಷಧಿ ಹೊರಗಡೆ ಹೋಗಲಿಕ್ಕೆ ಪ್ರಾರಂಭ ಆಯಿತು ನೋಡಿ. ಎಷ್ಟೊಂದು ಅಡ್ಜಸ್ಟ್ಮೆಂಟ್ ಇದೆ ಕ್ಲಿಯರ್ ಆಗಿ ನೋಡಿ. ಕಂಟ್ರೋಲರ್ ಹಿಡಿದ ತಕ್ಷಣ ಇಲ್ಲಿ ಔಷಧಿ ಕಡಿಮೆ ಹೋಗ್ತಾ ಇದೆ ಡ್ರಮ್ಮಿಗೆ ಬೀಳುವುದು. ಸೊ ಇದನ್ನ ಮೂರನ್ನ ಸೆಟ್ಟನ್ನು ಕರೆಕ್ಟಾಗಿ ನಾವು ನೋಡ್ತಾ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಂತರ ಈ ಫೈಬರ್ ದೋಟಿಯನ್ನು ಸ್ಟ್ರೈಟ್ ಮಾಡಿಕೊಂಡು ಎಲ್ಲಿ ಔಷಧಿ ಬಿಡಲಿಕ್ಕಿದೆಯೋ ಅಲ್ಲಿ ಕೊಂಡೋಗಿ ಔಷಧಿ ಬಿಡಲು ಪ್ರಾರಂಭಿಸಬೇಕು ನೋಡಿ. ಔಷಧಿ ಈ ರೀತಿ ಸಿಂಪಡಣೆ ಆಗ್ತಾ ಇದೆ. ಅಂದಾಜು ಒಂದು 20 ಫೀಟ್ ವರೆಗೆ ಹೋಗುವ ರೀತಿಯಲ್ಲಿದೆ. ಈ ಮಳೆಗಾಲದಲ್ಲಿ ಅಂತೂ ಮರ ಹತ್ತುವುದು, ಔಷಧಿ ಬಿಡುವುದು ತುಂಬ ಒಂದು ಕಷ್ಟಕರವಾದಂಥ ಕೆಲಸ ಮತ್ತು ಸಾಧ್ಯವಿಲ್ಲದ ಕೆಲಸ. ಆದರೆ ಔಷಧಿ ಬಿಡುವುದು ತುಂಬ ಮುಖ್ಯ. ಈ ಕೊಳೆ ರೋಗಕ್ಕೆ ಔಷಧಿ ಬಿಡದೇ ಇದ್ದಲ್ಲಿ ಅಡಿಕೆಗಳೆಲ್ಲ ಹಾಳಾಗಿ ಬೀಳುತ್ತದೆ. ಅದರಿಂದಾಗಿ ಮಳೆ ನಿಂತ ತಕ್ಷಣ ನಾವು ಪಂಪ್ ಓಪನ್ ಮಾಡಿ ಸ್ಟಾರ್ಟ್ ಮಾಡಿ ಔಷಧಿ ಬಿಡುವ ಹಾಗೆ ಇರ್ತದೆ. ಸೊ ಇದೊಂದು ರೀತಿ ನಮಗೆ ವರದಾನವಾಗಿಯೇ ಕೃಷಿಕರಿಗೆ ದೊರಕಿದೆ ಎಂದು ಹೇಳಬಹುದು. ಎಷ್ಟು ಚೆನ್ನಾಗಿ ಔಷಧಿ ಹೋಗ್ತಾ ಇದೆ ನೋಡಿ. ಸೊ ಎಲ್ಲರೂ ಟ್ರೈ ಮಾಡಿ ಈ ರೀತಿಯ ಒಂದು ದೋಟಿಯನ್ನು ತಗೊಂಡು ಔಷಧಿ ಬಿಡಲಿಕ್ಕೆ ತುಂಬ ಒಂದು ಉಪಯುಕ್ತ ಸಾಧನ ಇದು ನೋಡಿ. ಈ ಫೈಬರ್ ದೋಟಿಯನ್ನು ಒಂದು ಜಾಗೆಯಿಂದ ಇನ್ನೊಂದು ಜಾಗೆಗೆ ನಾನು ಸಲೀಸಾಗಿ ತೆಗೆದುಕೊಂಡು ಹೋಗ್ತಾ ಇದ್ದೇನೆ ನೋಡಿ. ಅಲ್ಲಿ ನಾನು ಇಟ್ಟು ಅದನ್ನು ಸ್ಟ್ರೈಟ್ ಮಾಡಲು ಒಂದು ಪ್ರಯತ್ನ ಪಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಈ ಹಸಿರು ಪೈಪುಗಳನ್ನು ಒಂದೊಂದು ರೋಲ್, ಒಂದೊಂದು ರೌಂಡ್ ಮಾಡಿ ಕಟ್ಟಿದ್ದೇನೆ. ನಾನೀಗ ಮೊದಲಿಗೆ ಮೇಲೆ ಇರುವಂತಹ ಪೈಪ್ ಅಥವಾ ರಾಡನ್ನು ಮೇಲಕ್ಕೆ ಎತ್ತುತ್ತಾ ಇದ್ದೇನೆ. ನೋಡಿ, ಎಷ್ಟು ಸಲೀಸಾಗಿದೆ. ಸ್ವಲ್ಪ ಎತ್ತರ ಇದ್ದವರಿಗೆ ಇದು ಸುಲಭವಾಗಿ ಎತ್ತುವ ರೀತಿಯಲ್ಲಿ ಇರ್ತದೆ. ಅಂದಾಜು ನಮ್ಮ ದೇಹದ ಎತ್ತರ 6 ಫೀಟ್ ಇದ್ದವರಿಗೆ ಆರಾಮ. ತುಂಬ ಸಣ್ಣ ಇದ್ದವರಿಗೆ ಈ ದೋಟಿಯನ್ನು ಸ್ಟ್ರೈಟ್ ಮಾಡೋದು ಕಷ್ಟಕರವಾದಂಥ ಕೆಲಸವೇ. ನೋಡಿ, ಈಗ ಒಂದು ರಾಡ್ ಮೇಲೆ ಮಾಡಿ ಆಯಿತು. ಈಗ ಎರಡನೇ ರಾಡ್ ಮತ್ತೆ ನಾನು ಮೇಲೆ ಮಾಡಲು ಪ್ರಾರಂಭಿಸಿದ್ದೇನೆ. ಅಲ್ಲಿ ಕ್ಲ್ಯಾಂಪ್ ಇದೆ, ಅದನ್ನು ಟೈಟ್ ಮಾಡೋದು, ಮತ್ತೆ ಮೇಲೆ ಮಾಡೋದು. ನೋಡಿ, ಒಂದೊಂದು ರೋಲ್ ಥರ ಇರುವಂತಹ ಈ ಹಸಿರು ಪೈಪು ಮೇಲೆ ಹೋಗ್ತಾ ಇದೆ. ಸೊ ಈ ರೀತಿಯಲ್ಲಿ ಸುಲಭವಾಗಿ ಈ ಫೈಬರ್ ದೋಟಿಯನ್ನು ಮೇಲೆ ಮಾಡಲು ಸಾಧ್ಯವಿದೆ. ಕ್ಲ್ಯಾಂಪ್ ಟೈಟ್ ಮಾಡೋದು, ಮತ್ತೆ ಎತ್ತೋದು, ಕ್ಲ್ಯಾಂಪ್ ಟೈಟ್ ಮಾಡೋದು, ಮತ್ತೆ ಎತ್ತೋದು, ಇದೇ ಕೆಲಸ. ನಮ್ಮಲ್ಲಿ ಈ 70 ಫೀಟ್ ಎತ್ತರದ ದೋಟಿ ಇದೆ. ಇದರಲ್ಲಿ 11 ಅಂತಸ್ತು ಇದೆ. ನಂಬರ್ 1, 2, 3, 4, 5, 6, 7, 8, 9, 10, 11 ಈ ರೀತಿಯಲ್ಲಿ ಅದರ ಮೇಲೆ ನಮೂದಿಸಲಾಗಿದೆ. ಸೊ ಈ ರೀತಿಯಲ್ಲಿ ಎತ್ತರ ಮಾಡೋದು ಮತ್ತು ಔಷಧಿ ಬಿಡುವುದು ತುಂಬ ಸುಲಭ ಇದೆ. ಬೇಕಾದಲ್ಲಿ ಈ ದೋಟಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಕೂಡ ಆಗುತ್ತೆ. ನೋಡಿ, ಪೈಪನ್ನು ನಾಜೂಕಾಗಿ ಈ ರೀತಿಯಲ್ಲಿ ಎತ್ತುತ್ತಾ ಹೋಗೋದು. ಸೊ ಇದೇನೋ ಕಷ್ಟಕರವಾದಂಥ ಕೆಲಸ ಹೇಳಿ ನನಗೆ ಅನಿಸ್ತಾ ಇಲ್ಲ. ನಾನಂತೂ ಬ್ಯಾಲೆನ್ಸು ಮೊದಲ ಬಾರಿಯೇ ಕಲಿತು ಬಿಟ್ಟಿದ್ದೀನಿ. ಒಂದೇ ದಿವಸದಲ್ಲಿ ಈ ಬ್ಯಾಲೆನ್ಸ್ ಬಂತು. 4-5 ಬಾರಿ ಬಿಟ್ಟಾಗ ಇದರ ಪೂರ್ತಿ ವಿಚಾರ ನನಗೆ ತಿಳಿದು ಹೋಯಿತು. ನೋಡಿ, ನಾನೀಗ 70 ಫೀಟ್ ಎತ್ತರದಲ್ಲಿ ಔಷಧಿ ಬಿಡ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಪಿಂಗಾರಕ್ಕೆ ಪೂರ್ತಿ ಔಷಧಿ ತಾಗಿದೆ. ಫೈಬರ್ ದೋಟಿಯನ್ನು ಒಂದು ಜಾಗೆಯಿಂದ ಇನ್ನೊಂದು ಜಾಗೆಗೆ ಆರಾಮದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಈಗ ನಾನೊಂದು ನಿಮಗೆ ತೋರಿಸ್ತೀನಿ. ಸಣ್ಣ ಅಡಿಕೆ ಮರ ಒಂದು 6 ವರ್ಷ ಆದದರ ಮೇಲೆ ನಾನು ಈ ದೋಟಿಯನ್ನು ಇಡ್ತಾ ಇದ್ದೀನಿ. ಆ ದೋಟಿಯನ್ನು ಇಟ್ಟು ನನ್ನ ಏನೋ ಕೆಲಸಗಳನ್ನು ಮುಗಿಸಿಕೊಂಡು ಮತ್ತೆ ಬಂದು ಆ ದೋಟಿಯನ್ನು ಬೇಕಾದ ಜಾಗೆಗೆ ತೆಗೆದುಕೊಂಡು ಹೋಗ್ಬೋದು. ಸೊ ಇದೊಂದು ತುಂಬ ಸುಲಭ, ನಮಗೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಲಿಕ್ಕೆ ಒಂದು ಸಹಕಾರಿಯಾಗಿರ್ತದೆ. ನೋಡಿ, ನಾನೀಗ ನೋಡಿ ಫೈಬರ್ ದೋಟಿಯನ್ನು ಕೈ ಕೂಡ ಬಿಟ್ಟಿದ್ದೇನೆ. ಸೊ ಇದು ಅಂದಾಜೊಂದು 60 ಫೀಟ್ ಎತ್ತರ ಇದೆ. ದೋಟಿಯನ್ನು ಸ್ಟ್ರೈಟ್ ಮಾಡಿದ ನಂತರ ಸುತ್ತಲೂ 15ರಿಂದ 20 ಅಡಿಕೆ ಮರಗಳಿಗೆ ಔಷಧಿ ಬಿಡುವ ರೀತಿಯಲ್ಲಿ ಇರುತ್ತದೆ. ನೋಡಿ, ತುಂಬ ಸುಲಭದಲ್ಲಿ ಈ ದೋಟಿಯನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ತಿರುಗಿಸಲು ಸಾಧ್ಯ ಆಗ್ತದೆ. ನೋಡಿ, ಈ ರೀತಿಯಲ್ಲಿ ನಾನು ತಿರುಗಿಸ್ತಾ ಇದ್ದೀನಿ. ಬೇಕಾದಲ್ಲಿ ನೋಡಿಕೊಂಡು ಔಷಧಿ ಬಿಡಲಿಕ್ಕಾಗತ್ತೆ. ನೋಡಿ, ಈಗ ನಾನು ಪೈಪನ್ನು ಕೆಳಗಡೆ ಇಳಿಸಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ. ಇದರಲ್ಲಿ ಮುಖ್ಯವಾಗಿ ಈ ಹಸಿರು ಬಣ್ಣದ ಪೈಪ್ಗಳನ್ನು ತುಂಬ ಜಾಗರೂಕತೆಯಾಗಿ ಒಂದರ ಮೇಲೆ ಒಂದು ನಿಲ್ಲುವ ರೀತಿಯಲ್ಲಿ ಇಳಿಸಬೇಕು. ನೋಡಿ, ಒಂದು ಇಳಿಸಿ ಆದ ಮೇಲೆ ಅದರ ಮೇಲೆ ಮತ್ತೊಂದನ್ನು ಇಳಿಸಿದ್ದೇನೆ. ಸೊ ಇದು ನಮಗೆ ಮೇಲೆ ಮಾಡುವಾಗ ತುಂಬ ಸಹಕಾರಿಯಾಗಿರುತ್ತೆ. ಈ ಫೈಬರ್ ದೋಟಿಯನ್ನು ಮೇಲೆ ಮಾಡುವಾಗ ಮೇಲೆ ಮೇಲೆ ಬಿದ್ದಿರ್ತದೆ ನೋಡಿ, ಒಂದರ ಮೇಲೆ ಒಂದು ನಿಂತಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ತುಂಬ ಸುಲಭದಲ್ಲಿ ಒಂದು ಜಾಗೆಯಿಂದ ಇನ್ನೊಂದು ಜಾಗೆಗೆ ತೆಗೆದುಕೊಂಡು ಹೋಗ್ಲಿಕ್ಕಾಗತ್ತೆ. ಬೇರೊಂದು ದಿಕ್ಕಲ್ಲಿ ಕೊಂಡೋಗಿ ಅದನ್ನು ಫಿಕ್ಸ್ ಮಾಡಿ ಮತ್ತೆ ನಮಗೆ ಔಷಧಿ ಬಿಡಲು ಸಹಕಾರಿಯಾಗಿರುತ್ತೆ. ಈ ರೀತಿಯಲ್ಲಿ ನಾವು ಔಷಧಿಯನ್ನು ತುಂಬ ಸುಲಭದಲ್ಲಿ ನಮ್ಮ ತೋಟಕ್ಕೆ ಬಿಡಲಿಕ್ಕಾಗತ್ತೆ. ಕೃಷಿಕರ ಅಭಿವೃದ್ಧಿಗಾಗಿರುವಂತಹ ನಮ್ಮ Localfarmers YouTube channel ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ನೋಟಿಫಿಕೇಶನ್ ಕೂಡ ಎನೇಬಲ್ ಮಾಡಿ. ನಿರಂತರ ವಿಡಿಯೋಸ್ಗಳನ್ನು ಹಾಕುತ್ತಿರುತ್ತೇವೆ. ಧನ್ಯವಾದಗಳು.